ಗಣಪತಿ ವಿಸರ್ಜನೆಗೆ ಮುನ್ನ ಹಿಂದೂ ಮುಸ್ಲಿಂ ಬಾಂಧವರ ಶಾಂತಿ ಸಭೆಯು ಕೆ ಆರ್ ಪೇಟೆ ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ನಡೆಯಿತು. ಕೆ ಆರ್ ಪೇಟೆ ಪಟ್ಟಣದ ಧರ್ಮ ಧ್ವಜ ಸೇವಾ ಸಮಿತಿ ವತಿಯಿಂದ ಪ್ರತಿಷ್ಠಾಪಿಸಿರುವ ಗಣಪತಿಯ ವಿಸರ್ಜನೆಯು ಇಂದು ಸೆಪ್ಟೆಂಬರ್ ಇಪ್ಪತ್ತೆಂಟರ ಶನಿವಾರ ಕೆ ಆರ್ ಪೇಟೆ ಪಟ್ಟಣದಲ್ಲಿ ನಡೆಯಲಿರುವ ಹಿನ್ನೆಲೆಯಲ್ಲಿ ಟೌನ್ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಸುಮಾರಾಣಿ ಅವರ ಅಧ್ಯಕ್ಷತೆಯಲ್ಲಿ ಹಿಂದೂ ಮುಸ್ಲಿಂ ಬಾಂಧವರ ಶಾಂತಿ ಸಭೆ ಜರುಗಿತು. ಕೆ ಆರ್ ಪೇಟೆ ಪಟ್ಟಣವು ಕೋಮು ಸೌಹಾರ್ದತೆ ಹಾಗೂ ಹಿಂದೂ ಮುಸ್ಲಿಂ ಬಾಂಧವ್ಯಕ್ಕೆ ರಾಜ್ಯದಲ್ಲಿಯೇ ಹೆಸರುವಾಸಿಯಾಗಿದ್ದು, ಈ ಬಾಂಧವ್ಯವು ಇದೇ ರೀತಿ ಮುಂದುವರಿಯಬೇಕು. ರಾಜ್ಯಕ್ಕೆ ಸೌಹಾರ್ದತೆ ಸಂದೇಶವನ್ನು ಸಾರುವ ನಿಟ್ಟಿನಲ್ಲಿ ಎಲ್ಲರೂ ಒಂದಾಗಿ ಶನಿವಾರ ನಡೆಯಲಿರುವ ಹಿಂದೂ ಮಹಾಗಣಪತಿಯ ವಿಸರ್ಜನಾ ಮೆರವಣಿಗೆ ಹಾಗೂ ಪೂಜಾ ಸಂಭ್ರಮದಲ್ಲಿ ಭಾಗವಹಿಸೋಣ ಎಂದು ಇನ್ಸ್ಪೆಕ್ಟರ್ ಸುಮಾರಾಣಿ ಗುರುವಾರ ಮಧ್ಯಾಹ್ನ ಮೂರು ಗಂಟೆಯಲ್ಲಿ ಮನವಿ ಮಾಡಿದರು. ಇನ್ನು ಈ ವೇಳೆ ಪುರಸಭೆ ಮಾಜಿ ಅಧ್ಯಕ್ಷರಾದ ನಟರಾಜ್ ಕೆ ಗೌಸ್ಖಾನ್, ಮುಖಂಡರಾದ ಸೌದಿ ಫಯಾಜ್, ನದೀಂ ನಯಾಜ್ ಪಾಷಾ, ದಲಿತ ಮುಖಂಡ ಊಚನಹಳ್ಳಿ ನಟರಾಜ್, ಕೆಆರ್ಎಸ್ ಮಂಜುನಾಥ್, ರೆಹಮಾನ್, ಸಯಾದ್ ಖಲೀಲ್, ಸಯಾದ್ ಮನಾವರ್, ರಿಯಾಜ್ ಖಾನ್, ನಲ್ಲಿ ರಿಯಾಜ್, ಚಂದ್ಬಯ್ಯ, ಕಾರ್ಖಾನೆ ನಜೀರ್ ಸೇರಿದಂತೆ ನೂರಾರು ಜನರು ಭಾಗವಹಿಸಿದ್ದರು.
ಸಭೆಯ ಮುಖ್ಯ ಉದ್ದೇಶ, ಇಲ್ಲಿ ಎಲ್ಲ ಕೂತಿರೋರೆಲ್ಲ ನಮ್ಮನ್ನು ಸೇರಿಸಿ ನೀವು ಎಲ್ಲ ಭಾಳ ಶಾಂತಿ ಪ್ರಿಯರೇ. ನಾವು ಎಲ್ಲೇ ಹೋದರೂ ಒಬ್ರಿಗೊಬ್ರಿಗೆ ಗ್ರೀಟ್ ಮಾಡ್ತೀವಿ, ವಿಶ್ ಮಾಡ್ತೀವಿ, ಜೊತೆಲಿ ಟೀ ಕುಡಿತೀವಿ, ಎಲ್ಲ ಕಷ್ಟ ಸುಖ ಶೇರ್ ಮಾಡ್ತೀವಿ. ಆದರೆ ನಮ್ಮ ನೆಕ್ಸ್ಟ್ ಲೆವೆಲ್, ನೆಕ್ಸ್ಟ್ ಜನ್ರೇಷನ್ ಅವರು ಏನು ಮಾತೇ ಕೇಳಲ್ಲ. ಯಾವುದೇ ಕಡೆ ಆದ್ರೂ ಅಷ್ಟೇ, ನಮ್ಮ ಕೈಲಿ ಕಂಟ್ರೋಲ್ ಮಾಡೋಕ್ಕಾಗ್ತಲ್ಲ, ನಮ್ಮ ಕೈಲಿ ಕಂಟ್ರೋಲ್ ಮಾಡೋಕ್ಕಾಗ್ತಲ್ಲ, ಲಾಸ್ಟಲ್ಲಿ ಎಲ್ಲ ನಾವು ನಮ್ಮ ಕೈಲಿ ಕಂಟ್ರೋಲ್ ಮಾಡೋಕ್ಕಾಗ್ತಾಯಿಲ್ಲ ಅಂತ ಅಂದ್ಬಿಡ್ತೀವಿ. ಸೊ ಅದಾಗಬಾರ್ದು. ಇಲ್ಲಿ ಏನೇ ಚರ್ಚೆ ಆದ್ರೂ ಕೂಡ ನೀವು ಆ ಹುಡುಗರುಗಳಿಗೆ ಅಥವಾ ನಿಮ್ಗೇನು ಸಪೋರ್ಟ್ ಮಾಡ್ತಾರೆ ಅವ್ರುಗಳಿಗೆ ಮೆಸೇಜ್ ಕಮ್ಯುನಿಕೇಟ್ ಮಾಡಿ, ಈ ಥರ ನಾವು ಈ ಸತಿ ಮಾಡೋಣ ಗಣೇಶ ಹಬ್ಬನ ಅಂತ ಸ್ವಲ್ಪ ಅವರಿಗೆ ಹೇಳಬೇಕು ಅನ್ನೋದು ನಮ್ಮ ಮನವಿ, ಪೊಲೀಸ್ ಇಲಾಖೆಯಿಂದ ಮನವಿ ಎಲ್ರಿಗೂ.